ಹಾಯ್, ಎಲ್ರಿಗೂ ನಮಸ್ಕಾರ. ತೋಟಕ್ಕೆ ಬಂದಿದ್ದೀನಿ, ಮರಿ ತರಬೇಕಾಯಿತು. ಸೊಪ್ಪು ಇನ್ನೂ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಂದಿದೆ, ಸ್ವಲ್ಪ ಬರಲಿಲ್ಲ. ಈ ಸೈಡ್ ಬಂದಿದೆ, ಆ ಸೈಡ್ ಇನ್ನೂ ಬಂದಿಲ್ಲ. ಮರಿ ತರಬೇಕಾಯಿತು. ಇನ್ನೂ ಒಂದು ವೀಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಚೆನ್ನಾಗಿ ಬಂದರೆ ತುಂಬ ಬೇಗ ಬೇಗ ಕುಯ್ಕೋಬೋದು ಆರಾಮಾಗೆ. ಇಲ್ಲ ಅಂದರೆ ತಲೆ ಕೆಟ್ಟು ಗೊಬ್ಬರ ಆಗೋಯ್ತದೆ. ಏನು ಮಾಡೋದು ಗೊತ್ತಿಲ್ಲ. ಸೊಪ್ಪು ನೋಡ್ರೆ ಸೂಪರ್ ಆಗೋದು ಈ ಕಡೆ, ಆ ಕಡೆ ನೋಡಿದ್ರೆ ಏನೋ ಮರಿ ಈ ಪಟಿ ಉದ್ದ ಅದೇ ಅಲ್ತೊಂಡೆ. ಹ್ಞೂ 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 ನೀರು ಬೇರೆ ಕಟ್ಟಿಲ್ಲ, ಕಟ್ಟಬೇಕಾಯ್ತು. ಹಾಯ್, ಎಲ್ರಿಗೂ ನಮಸ್ಕಾರ. ಹಲೋ ಫ್ರೆಂಡ್ಸ್, ಏನು ಮಾಡೋದು ಹೇಳಿ, ಡಿ ಎಮ್ ಮಾಡಿ ಫ್ರೆಂಡ್ಸ್.